ನಮಸ್ಕಾರ ಸ್ನೇಹಿತರೆ, Kavya's Home Food ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ವಡೆ. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ, ಮತ್ತು ಅಷ್ಟೇ ಸುಲಭವಾಗಿ ಮಾಡ್ಕೊಬೋದು. ಈ ಚಳಿಗೆ ಮಳೆಗೆ ಏನಾದರೂ ವಡೆ ತಿನ್ನಬೇಕು ಅಂತ ಅನಿಸಿದ್ರೆ ತಕ್ಷಣ ಈ ವಡೆನ, ರಾಗಿ ವಡೆನ ಮಾಡ್ಕೊಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಎರಡು ಒಣಮೆಣ್ಸಿಕಾಯಿ ಹಾಕ್ತಿದ್ದೀನಿ. ನಾನು ಹಸಿಮೆಣ್ಸಿಕಾಯಿನ ಉತ್ತರಿಸಿ ಹಾಕ್ತೀನಿ, ಆದ ಕಾರಣ ನಾನಿಲ್ಲಿ ಎರಡೆರಡು ಒಣಮೆಣ್ಸಿಕಾಯಿ ತಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಇನ್ನೊಂದೆರಡು ಎಕ್ಸ್ಟ್ರಾ ಸೇರಿಸ್ಕೋಬೋದು. ನೆಕ್ಸ್ಟು ನಾಟಿ ಬೆಳ್ಳುಳ್ಳಿ ಎರಡು ನಾಟಿ ಬೆಳ್ಳುಳ್ಳಿನ ನಾನು ಬಿಡಿಸಿ ತಗೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಇಂಚ್ಗೂ ಸ್ವಲ್ಪ ಜಾಸ್ತಿ ಶುಂಠಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದೇ ಒಂದು ಲವಂಗ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಸ್ವಲ್ಪ ಕಲ್ಲುಪ್ಪು ಸೇರಿಸಿದ್ದೀನಿ. ಇಷ್ಟನ್ನು ಇವಾಗ ನಾನು ನೀರೇನು ಸೇರಿಸ್ತೇನೆ. ಇವಾಗ ಸ್ವಲ್ಪ ಪೌಡ್ರು ಥರ ಮಾಡ್ಕೊತೀನಿ. ನೋಡಿ, ಅದಕ್ಕೆ ತರ್ತರಿಯಾಗಿ ಮಾಡಿದ್ದೀನಿ. ಇವಾಗ ನಾನು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನೀರು ಸೇರಿಸ್ತಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ರುಬ್ಕೊಳ್ಳೋಣ. ನೋಡಿ, ಈ ಥರ ಪೇಸ್ಟ್ ಥರ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ತಿದ್ದೀನಿ. ಈ ಒಂದೂವರೆ ಕಪ್ ಮೆಷರ್ಮೆಂಟ್ಗೆ ಒಂದು ಇಪ್ಪತ್ತೆರಡು ವಡೆ ಅಂತೂ ಆಗುತ್ತೆ. ನಾನು ಒಂದೂವರೆ ಕಪ್ಪಷ್ಟು ಹಾಕಿದ್ದೀನಿ. ನೆಕ್ಸ್ಟು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಚಿಕ್ಕದಾಗಿ ಉತ್ತರಿಸಿ ಹಾಕಿದ್ದೀನಿ, ಮತ್ತು ಎರಡು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಹಾಕ್ತಿದ್ದೀನಿ. ಮತ್ತು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಸೇರಿಸ್ತಿದ್ದೀನಿ, ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಎಳೆದಾಗಿರೋ ಸ್ವಲ್ಪ ನುಗ್ಗೆ ಸೊಪ್ಪನ್ನ ನಾನಿಲ್ಲಿ ಸೇರಿಸ್ತಿದ್ದೀನಿ, ಉತ್ತರಿಸಾಕ್ತಿದ್ದೀನಿ. ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಾನು ರುಬ್ಬಿಟ್ಕೊಂಡಿರೋ ಪೇಸ್ಟು ಸಹ ಸೇರಿಸ್ತಿದ್ದೀನಿ. ಇಷ್ಟನ್ನು ಹಾಕಿ ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈಗ ಮಿಕ್ಸ್ ಮಾಡ್ಕೊಬೇಕಾದ್ರೆ ನೀವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೇಸ್ಟ್ ನೋಡ್ಬೋದು. ಸ್ವಲ್ಪ ನಂಗೆ ಸಪ್ಪೆ ಅಂತ ಅನ್ನಿಸ್ತು, ಆದ ಕಾರಣ ಪುಡಿ ಉಪ್ಪು ಸೇರಿಸಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ತುಂಬ ಸುಡೋ ನೀರು ಬೇಡ, ಮತ್ತು ತಣ್ಣೀರು ಬೇಡ. ಉಗುರು ಬೆಚ್ಚಗಿರೋ ನೀರಲ್ಲಿ ಹಾಕೊಂಡು ಇವಾಗ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಬೇಕು. ಇದು ಸ್ನ್ಯಾಕ್ಸ್ಗೂ ಕೂಡ ಕೊಟ್ಟು ಕಳಿಸ್ಬೋದು, ಮಕ್ಳು ಬಾಕ್ಸ್ಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ, ಈ ಹದಕ್ಕೆ ನೋಡಿ ವಡೆನ ಈ ಹಿಟ್ಟನ್ನ ಈ ಹದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ನೋಡಿ, ಈ ಥರ ಇಷ್ಟು ಸಾಫ್ಟಾಗಿ ಆಗುತ್ತೆ. ಕೈಯಲ್ಲೇ ನಾವು ಆರಾಮಾಗಿ ತಟ್ಟಾಕ್ಬೋದು. ನಾನು ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊತಿದ್ದೀನಿ. ನೆಕ್ಸ್ಟ್ ಈ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಕಟ್ಟಿಡ್ತಿದ್ದೀನಿ, ಬೇಗ ವಡೆ ತಟ್ಕೊಬೋದು ಅನ್ನೋ ಕಾರಣಕ್ಕೆ. ನೋಡಿ, ಕೈಯಲ್ಲೇ ಆರಾಮಾಗಿ ಕೈಗೆ ಸ್ವಲ್ಪ ಎಣ್ಣೆ ಮಾಡ್ಕೊಂಡು ಈ ಥರ ಕೈಯಲ್ಲೇ ಆರಾಮಾಗಿ ವಡೆ ತಟ್ಕೊಬೋದು. ಬೇಗ ಆಗುತ್ತೆ, ಒಂದು ಹತ್ತು ನಿಮಿಷಕ್ಕೆಲ್ಲ ಈ ವಡೆ ರೆಡಿಯಾಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಈ ಒಳ್ಳೆಯದು ಈ ರಾಗಿ ವಡೆ. ಈ ಎಣ್ಣೆ ಕಾದಿದೆ, ನಾನೀಗ ರಾಗಿ ವಡೆನ ಎಣ್ಣೆಗೆ ಹಾಕ್ತಿದ್ದೀನಿ. ಈ ನೋಡಿ, ಈ ಥರ ನಾನು ವಡೆ ತಟ್ಟಿಟ್ಕೊಂಡಿದ್ದೀನಿ.
ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ರಾಗಿ ವಡೆನ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಒಂದು ಎರಡು ನಿಮಿಷ ಬಿಟ್ಟು ತಿರುವಾಕೊಂಡು ಒಂದು ಐದು ನಿಮಿಷಕ್ಕೆಲ್ಲ ವಡೆ ಬೆಂದ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು, ಗೊತ್ತಾಗುತ್ತೆ ಸ್ವಲ್ಪ ಅದು ಲೈಟ್ ವೈಟ್ ಆಗುತ್ತೆ, ಆವಾಗ ಬೆಂದಿದೆ ಅಂತ ನೋಡಿ. ಈಗ ಮುಟ್ಟು ನೋಡಿದ್ರು ಸ್ವಲ್ಪ ಗಟ್ಟಿ ಇರುತ್ತೆ. ಈಗ ರಾಗಿ ವಡೆ ಬೆಂದಿದೆ ಚೆನ್ನಾಗಿ, ತೆಗೆದ್ರೆ ರೆಡಿ ಆಯ್ತು. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ನೋಡಿ, ಇದು ಬೆಂದಿದೆ, ತೆಗೆದಿಡ್ತಿದ್ದೀನಿ ನಾನು. ನೆಕ್ಸ್ಟ್ ಇನ್ನೊಂದು ಸಲನೂ ಸಹ ನೋಡಿ ಈ ಥರ ಬೇಯೋದಕ್ಕಾಗ್ತಿದ್ದೀನಿ. ಬೇಗ ಆಗುತ್ತೆ, ಇದರಲ್ಲಿ ಸೊಪ್ಪುಗಳು ಸೇರಿಸಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮಕ್ಳಿಗೂ ಆರಾಮಾಗಿ ಕೊಡ್ಬೋದು. ನೋಡಿ, ಇದು ಬೆಂದಿದೆ, ನಾನು ತೆಗೆದಿಡ್ತಿದ್ದೀನಿ. ನಾನು ಇದೇ ಥರ ಎಲ್ಲ ವಡೆನೂ ತಟ್ಟಿ ಬೇಯಿಸಿಟ್ಕೊತಿದ್ದೀನಿ. ನೋಡಿ, ಇಷ್ಟು ವಡೆ ಆಗಿದೆ. ಆರಾಮಾಗಿ ಒಂದೂವರೆ ಕಪ್ಪಷ್ಟು ರಾಗಿ ಹಿಟ್ಟಿಗೆ ಇಪ್ಪತ್ತೆರಡರಿಂದ ವಡೆ ಆಗುತ್ತೆ ನಿಮಗೆ. ಇಪ್ಪತ್ತರಿಂದ ಇಪ್ಪತ್ತೆರಡು ವಡೆ ಆರಾಮಾಗಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಚಳಿಗೆ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸಾಗಿ. ನೀವು ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಮತ್ತು ಮನೇಲಿ ಎಲ್ಲರೂ ಇಷ್ಟಪಟ್ಟರು ಈ ರಾಗಿ ವಡೆನ. ವಡೆ ತಿನ್ನಬೇಕು ಅಂದಿದ ತಕ್ಷಣ ಆರಾಮಾಗಿ ಮಾಡ್ಕೊಬೋದು, ಯಾವುದೇ ಕಾಳು ನೆನೆಸ್ಬೇಕು ಅನ್ನೋ ಅಗತ್ಯ ಇಲ್ಲ. ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೂ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಬೇರೊಂದು ರೆಸಿಪಿ ಜೊತೆ ಸಿಗೋಣ.